ಹಾಯ್ ಎಲ್ರಿಗೂ, ವಿಡಿಯೋ ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ, ಎಲ್ಲರ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದರೆ ನನ್ನ ಮಗಳಿಗೆ ಒಂದೂವರೆ ವರ್ಷ ಆಗಿರೋದ್ರಿಂದ ಒಂದೂವರೆ ವರ್ಷದ ಇಂಜೆಕ್ಷನ್ ಹಾಕ್ಸಿದ್ದೀವಿ. ಎರಡು ಕಾಲ್ಗೂ ಹಾಕಿದ್ದಾರೆ, ಎರಡು ತೊಡೆಗೆ ಹಾಕಿದ್ದಾರೆ ಇಂಜೆಕ್ಷನು. ತುಂಬ ನೋವು ಅಂದರೆ ನೋವು, ಅಳ್ತಾ ಇದ್ದಾಳೆ, ಎದ್ದ ಓಡಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಅವು ತುಂಬ ನೋವು ಆಗ್ತವೆ. ರೆಟ್ಟಿಗೊಂದು ಹಾಕ್ತಾರೆ ಕೈಗೆ, ಹಾಗೆ ಎರಡು ತೊಡೆಗೂ ಹಾಕ್ತಾರೆ. ತುಂಬ ನೋವು ಆಗ್ತವೆ. ತುಂಬ ನೋವಾಗ್ಬಿಟ್ಟು ಜ್ವರ ಬಂದಿತ್ತು, ನಡೀತಾ ಇರಲಿಲ್ಲ. ಅವಳು ಅಳ್ತಾ ಇದ್ದಾಳೆ ತುಂಬ. ನಾನು ಎಣ್ಣೆ ಹಾಕ್ಸಿದ್ದು, ಅದಕ್ಕೆ ಇವತ್ತು ತುಂಬ ನೋವಾಗ್ಬಿಟ್ಟಿದೆ. ಜ್ವರ ಬೇರೆ ಬಂದಿದೆ. ಅದೆಲ್ಲ ಜ್ವರ ಬರೋದು, ನೋವಾಗೋದು ಅದೆಲ್ಲ ಒಳ್ಳೇದೇ ಅಂತೆ. ಚೆನ್ನಾಗೆ ಎಲ್ಲ ದೇಹಕ್ಕೆ ಅದು ಇಂಜೆಕ್ಷನ್ ಎಲ್ಲ ಹೋಗಿದೆ ಅಂತ ಅರ್ಥ ಅಂತೆ. ಇವತ್ತೊಂದಿನ ನೋವಿರುತ್ತೆ ಅಂತೇಳಿ ಹೇಳವ್ರೆ. ಯಾಕಂದರೆ ಪಾಪ ನಮಗೆ ದೊಡ್ಡವ್ರಿಗೇನೆ ಇಂಜೆಕ್ಷನ್ ಹಾಕಿದ್ರೆ ತಡ್ಕೊಂಬಕ್ಕಾಗಲ್ಲ ಅಂಥದ್ದು ಮಕ್ಳಿಗೆ ಹಾಕಿದ್ರೆ ಹೆಂಗೆ? ಪಾಪ ತುಂಬ ಅಳ್ತಾ ಇದ್ಲು. ಇವಾಗ ಸ್ವಲ್ಪ ಗೊತ್ತಾಗುತ್ತಲ್ಲ, ಇವಾಗ ನಾನು ಬಿಟ್ಟು ಇರೋದಿಲ್ಲ. ಇಂಥ ಸಮಯದಾಗಾದ್ರೂ ನಾವು ನೋಡ್ಕೊಂಬ್ಲಿಲ್ಲ, ಅಮ್ಮನ ಪ್ರೀತಿ ಮಕ್ಳಿಗೆ ಸಿಗಲಿಲ್ಲ ಅಂತಂದರೆ ಅಳ್ತಿರ್ತಾಳೆ. ಅದಕ್ಕೆ ಅಳ್ಬೇಕಾದ್ರೆ ವಿಡಿಯೋಸ್ ಎಲ್ಲ ಮಾಡಿದ್ರೆ ನಿಮಗೆ ಕಥೆನೂ ಅರ್ಥ ಆಗೋದಿಲ್ಲ ಅಂತ ಹೇಳಿ ಅಳ್ಬೇಕಾದ್ರೆ ಸ್ವಲ್ಪ ಸುಧಾರಿಸ್ಕೊಂಡು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇಂಜೆಕ್ಷನ್ ಅದು ಮಕ್ಕಳಿರೋ ಅಂಥವ್ರಿಗೆ, ಇಂಜೆಕ್ಷನ್ ಹಾಕ್ಸಿರೋ ಅಂಥವ್ರಿಗೆ ಅದ್ರ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಅವಾಗ ಬೇಕಾದರೆ ಚಿಕ್ಕವರಿದ್ದಾಗ ಹೆಂಗೋ ಸುಮ್ಕಿರೋರು, ಏನು ಹಂಗೆಲ್ಲ ನಾ ಆಟ ಮಾಡ್ತಿರಲಿಲ್ಲ ಏನಿಲ್ಲ. ಇವಾಗ ಒಂದು ವರ್ಷ ಬೇರೆ ನಡೆದಾಡ್ತಾ ಇರ್ತಾರೆ, ಓಡಾಡ್ತಿರ್ತಾರಲ್ಲ. ಇವಾಗ ಇಂಜೆಕ್ಷನ್ ಹಾಕಿದ್ಮೇಲೆ ಸುಮ್ಮನೆ ಕೂತ್ಕೋಬೇಕು ಮಲ್ಕೋಬೇಕಂದ್ರೆ ಆಗಲ್ಲ. ಓಡಾಡ್ ಓಡಾಡ್ಕೊಂಡಿರೋ ಕಾಲು ಬೇರೆ ಬಂದಿರೋದಕ್ಕೆ ಓಡಾಡ್ತಿರ್ತಾರಲ್ಲ ಆ ಕಡೆ ಈ ಕಡೆ. ಪಾಪ ಓಡಾಡೋಕ್ಕೆ ಬರ್ತಾ ಇಲ್ಲ, ಓಡಾಡ್ತಾನೆ ಇಲ್ಲ, ತುಂಬ ಅಳ್ತಾ ಇದ್ದಾಳೆ ನೋವು ಅಂತ. ಅದಕ್ಕೆ ವಿಡಿಯೋಸು ಸ್ವಲ್ಪ ಲೇಟಾಗೆ ಬಂದಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೆಲವರೆಲ್ಲ ನೀವು ಯಾವುದಾದ್ರೂ ಒಂದು ಹೇಳ್ತೀರ ಅಂತ ಹೇಳ್ತೀರಾ, ಏನು ಮಾಡಲಿ, ದಿನ ಯಾವುದಾದ್ರೂ ಒಂದೊಂದು ರಿಸ್ಕ್ ಬರ್ತಾನೆ ಇದ್ದಾವೆ ನನಗೆ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನಾನು ತುಂಬ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋಸ್ ಎಲ್ಲ ಮಾಡ್ತಾಯಿದ್ದೀನಿ. ನೋಡೋಣ ಹ್ಞೂ ಇನ್ನು ಏನೇನಾಗುತ್ತೆ, ಯಾವ್ಯಾವ ಪ್ರಾಬ್ಲಮ್ಸ್ಗಳು ಬರ್ತವೆ ಅಂತ ಗೊತ್ತಾಗಲ್ಲ ಮುಂದೆ. ಹಿಂಗೆ ಅವೆಲ್ಲ ಫೇಸ್ ಮಾಡಿಕೊಂಡು ವಿಡಿಯೋಸ್ ಮಾಡ್ತಾ ಹೋಗ್ಬೇಕಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ರಾತ್ರಿ ಎಲ್ಲ ತುಂಬ ಅಳ್ತಾ ಇದ್ಲು ನೋವಿಗೆ. ಜ್ವರ ಬಂದಿತ್ತು, ಊಟನೂ ಮಾಡಲಿಲ್ಲ ರಾತ್ರಿ. ಮತ್ತು ಮಲಗಿಲ್ಲದಕ್ಕೆ ನನಗೂ ನಿದ್ದೆ ಇಲ್ಲ, ನಿದ್ದೆ ಇಲ್ಲದಕ್ಕೆ ನನಗೂ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಹಾಗಂದ್ರೂ ಮಾಡ್ತೀನಿ, ಆದರೆ ಅವಳು ಸುಮ್ಮನೆ ಇರ್ತಾ ಇಲ್ಲ, ತುಂಬ ಅಳ್ತಾ ಇದ್ದಾಳೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ರಿಗೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬಾರತು ಒಳಗಡೆ ಹೋಗ್ಬಿಟ್ಟು ಮಾತಾಡೋಣ.
ನಮ್ಮ ವರ್ಷಿ ತಾತೆಗೆ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳವ್ರೆ. ಒಳಗಡೆ ಹೋಗಂಗೆ ಮಾತಾಡ್ತೀರಿ, ನಾನು ಬರ್ತೀನಿ ಅಂತ ಹೇಳವ್ರೆ. ಯಾಕಂದರೆ ಅವ್ರು ಲೇಡೀಸ್ ಅಲ್ಲ, ಅವ್ರನ್ನ ಕರೆಸ್ಬಿಟ್ಟು ಹೇಳಿದ್ರೆ ಗೊತ್ತಾಗುತ್ತೆ. ಹ್ಞೂ ಅವ್ರು ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಹೇಳಿದ್ದೀನಂತೆ ಎಲ್ಲ ಹಿಂಗೈತೆ ಪಾಪ, ಹಿಂಗೆ ತಾಯಿ ಇಲ್ಲದ ಮಕ್ಕಳು ಅವ್ರನ್ನ ತುಂಬ ಅಯ್ಯ ಅನ್ನಿಸ್ತಾ ಇದ್ದಾಳೆ, ಬಂದು ಸ್ವಲ್ಪ ಬಿಗಿ ಮಾಡ್ಕೊಂಡು ಕೊಡತ್ತೆ ಅಂತೇಳಿ ನನ್ನ ಅತ್ತೆ ಹತ್ರ ಮಾತಾಡಿದ್ದೀನಿ.
ಭಯ ಇಕ್ಲಿಲ್ಲ ಅಂದರೆ ಸುಮ್ಕಿರಲ್ಲ ಕಣಪ್ಪ ಪ್ರವಿ, ಅದಕ್ಕಾಗಿನ ಹಾಂ ಇಲ್ಲ ನಾವೇ ಬಿಡತ್ತಂತ ಸುಮ್ಮನೆ ಆಗ್ತಿದ್ವಿ. ಅದೇ ಯಾರನ್ನ ಏನಂತಾರೆ ನೋಡಪ್ಪ, ಮನ್ ಮನೆಗಳವ್ರಿಗೆ ಆಗಲ್ಲ, ಮನ್ ಮನೆಗಳವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅಂತಾರೆ.
ಅಂದರು ಅಂಬ್ಲೇಳು. ಹಾಂ, ಏನು ಒಂದಿನ ಅಲ್ಲ ಒಂದು ಕಾಲ ಅಲ್ಲ, ದಿನ ಯಾವ್ದಾಗ ಬೈನಾಗ ಯಾವ್ದಾಗ ಬೈನಾಗ ಗುದ್ದಾಡಿಲ್ಲ ಹುಡ್ಗಿ ಮೇಲೆ. ಪಾಪ ಹುಡ್ಗಿ ಏನು ಮಾಡಬೇಕು ಅದಕ್ಕೇನೆ. ಹ್ಞೂ ನಡಿ ಹೋಗಿ ಮಾತಾಡೋಣ. ಅದೇನು ಮಾತಾಡು ಸುಮ್ಮನೆ ಬಂದು ಅವ್ರು ಒಂದು ಮಾತು ಹೇಳಿ ಬೀಗ ಮಾಡಿ ಬಂದರೆ ತಿರ್ಗಿ ಮಾತಾಡಲ್ಲ, ಬೈ ಇರುತ್ತೆ ಅಂತ ಅಷ್ಟೇ. ಹ್ಞೂ ಬೈ ಬರಬೇಕು, ಬೈ ಬಂದ್ರೇನೇನೆ ಇಂಥವ್ರಿಗೆಲ್ಲ.
ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ ಏನಾಗಬೇಕು?
ಮೇಡಮ್, ಕಂಪ್ಲೇಂಟ್ ಮಾಡಬೇಕಾಗಿತ್ತು ಒಂದು.
ಏನು ಜಗಳ? ಯಾವ ವಿಚಾರವಾಗಿ ಕಂಪ್ಲೇಂಟು ಮೇಡಮ್? ಇವರು ಬಸಪ್ಪ ಅಂತೇಳಿ ಅಲ್ಲಿ ನಿಂತ್ಕೊಂಡಿದಾರಲ್ಲ ಅವರು, ಲಾಸ್ಟಲ್ಲಿ ನಿಂತ್ಕೊಂಡಿದಾರಲ್ಲ ಅವರು, ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು. ಅವರು ಫಸ್ಟ್ನೇ ಹೆಂಡತಿ ತೀರ್ಕೊಬಿಟ್ರು, ನನ್ನ ಮದುವೆ ಆದರು. ಇವಾಗ ಅವರು ಚೌಡಮ್ಮ ಅಂತ ಹೇಳಿ ಅವ್ರ ಹೆಸರು. ಅವ್ರ ಮೇಲೆ ಇವಾಗ ಕಂಪ್ಲೇಂಟ್ ಕೊಡೋಕೆ ಬಂದಿರೋದು. ಅವ್ರ ಮಕ್ಕಳಿಗೆ ತುಂಬ ಹಿಂಸೆ ಕೊಡ್ತಾರೆ, ತುಂಬ ಒಂಥರ ಮಕ್ಕಳ ಮೇಲೆ ವರ್ಷದಾಗಿ ನಡ್ಕೊಳ್ತಾರೆ. ಎಷ್ಟು ಹೇಳಿದ್ರು ಯಾವಾಗಲೂ ಬರೀ ಜಗಳ. ಮನೇಲೇ ಇಟ್ಕೊಂಡಿಲ್ಲ ಮೇಡಮ್ ಅವರಿಂದ ಜಗಳ, ಯಾಕೆ ಮಕ್ಳಿಗೆ ಸುಮ್ಮನೆ ಅಂತೇಳಿ. ಇವರೇ ಬೇರೆ ಇದ್ದಾರೆ ಸಪ್ರೇಟ್. ಹಂಗಂದ್ರೆ ಜಗಳ ಮೇಡಮ್. ಡೈಲಿ ಬಂದ ಮಕ್ಳ ಮೇಲೆ ಜಗಳ ಮಾಡ್ತಾಳೆ, ಓದ್ಕೊಳಕ್ ಬಿಡಲ್ಲ, ಬರ್ಕೊಳಕ್ ಬಿಡಲ್ಲ, ಏನಿಲ್ಲ, ಬರೀ ಈ ಥರ ಜಗಳ ಮಾಡ್ತಿರ್ತಾಳೆ ಮೇಡಮ್ ಅವಳು.
ಮೇಡಮರೇ, ನಾನು ನನ್ನ ಬೇಕಾದ್ರೆ ಯೋಟಾನ ಅಂಬ್ಲಿ, ಈಗ ನಾನೇನು ಅವಳನ್ನೇ ಬೇರೆ ಇಕ್ಕಿಲ್ಲ, ಅವಳು ಚೆನ್ನಾಗಿರ್ಲಿ ಎಂಬುದೇ ಇರೋದು. ಅವಳು ನನ್ನ ಮಕ್ಳು ನೋಡ್ಕೊಂಡವಳು ಸಣ್ಣರಿದ್ದಾಗ ಅಂತೇಳಿ ನನಗೂ ಆಸೆ ಐತೆ. ಆದರೆ ಅವಳು ಮಾಡ್ತಾ ಇರೋದು ಇಂಥ ಕೆಲಸ ಮೇಡಮರೇ. ಅಲ್ಲ, ಓದ್ಕೊಂಬಕ್ ಬಿಡಲ್ಲ ಆ ಹುಡುಗರು, ಓದ್ಕೊಂಬಕ್ ಬರ್ಕೊಂಬಕ್ ಕುಟ್ ಕುತ್ಕೊಂಡ್ರೆ ಸಾಕು, ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ, ಏನಾನು ಒಂದು ಕೇಣಿ ಕಿತಾಪತಿ ಮಾಡಕ್ಕೆ ಬರೋದು, ಆ ಹುಡುಗರ ಮೇಲೆ ಬುಕ್ಸ್ ಮ್ಯಾಕ್ ನೀರು ಒಯ್ಯೋದು, ಹಾಂ ಆ ಹುಡುಗರ್ಗೆ ಓದ್ಕೆ ಬಾರ್ದು ಅಂತ ಏನೇನೋ ಮಾಡ್ತಾರೆ, ಬಂದು ಜಗಳ ಮಾಡೋದು, ಹಂಗೆಲ್ಲ ಮಾಡ್ತಾಳೆ. ಹ್ಞೂ ಇವಾಗ ನನ್ನ ಹೆಂಡ್ತಿ ಒಬ್ಳು, ಅವ್ರು ಅವಳ ಜೊತೆಗೆ ಒಬ್ಳು ಜೊತೆ ಆಗವಳೆ. ಇವಾಗ ಇಬ್ಬರ ಮೇಲೂ ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿದ್ದೀವಿ ಮೇಡಮ್.
ಹೌದಾ? ಅವ್ರನ್ನ ಮನೇಲಿ ಇಟ್ಕೋಬೇಡಿ, ಮನೆಯಿಂದ ಆಚೆ ಕಳಿಸ್ಬಿಡಿ, ಮನೆಯಿಂದ ಆಚೆ ಕಳಿಸಿ ಅವ್ರಿಗೆ.
ಕಳಿಸಿದ್ದೀವಿ ಮೇಡಮರೇ, ಕಳಿಸಿದ್ದೀವಿ. ಮನೆಯಿಂದ ಹಸಿಕೆ ಕಳಿಸಿರೋದು, ಮನೆಗೆ ಮತ್ತು ಬೇಡ ಅಂತ. ನಾನೇ ಒಂದು ಮನೆ, ನಮ್ಮದೊಂದು ಸಣ್ಣದಂಥದ್ದೊಂದು ಹೆಂಚಿನ ಮನೆ ಇತ್ತು, ಅಲ್ಲಿ ಬಿಡು ಇದ್ರು ಇರಲಿ ಅಂತೇಳಿ ಅಲ್ಲಿಗೆ ಬಿ ಕರ್ಕೊಂಡೋಗಿ ಅಲ್ಲೇ ಇರು ಅಂತೇಳಿ ಅಲ್ಲಿ ಇರ್ಸಿದ್ದೀವಿ. ಸುಮ್ಮನೆ ಇರಲ್ಲ. ಇವಾಗ ಇರೋ ಮನೆನ ನನ್ನ ಹೆಸ್ರಿಗೆ ಮಾಡೋ, ನಮ್ಮ ಅಮ್ಮನ ಹೆಸ್ರಿಗೆ ಐತೆ, ಅದನ್ನ ಕಿತ್ತುಬಿಟ್ಟು ಒಂದಿಷ್ಟು ಮನೆ ಕಟ್ಕೊಂಬನ, ಮನೆ ಎಲ್ಲ ಸೋರುತ್ತೆ ಅಂತ ಅಲ್ಲಿದ್ದೀವಿ. ಇವರಿಬ್ರು ಏನೋ ಗಂಡ ಹೆಂಡ್ತಿ ಜಗಳ ಮಾಡ್ಕೊಂಡು ಇವ್ರ ಹೆಂಡ್ತಿನೂ ಇವ್ನು ಬೇರೆ ಕಳಿಸಿ ಅವನೇ ಇಕ್ಕೊಂಡಿಲ್ಲ ಮನೆಯಾಗೆ, ಏನೋ ಹಿಂಗೆ ಮಾಡಬಾರ್ದು ಕೆಲಸ ಮಾಡಿಳು ಅಂತೇಳಿ ಆ ಗಂಡಸರು ಸುಮ್ಕೆ ಇರಲ್ಲ ಮೇಡಮರೇ. ಅದಕ್ಕೇ ನಮ್ಮ ಮನೆಯಾಗ ಇರಬೇಡ ಅಂತೇಳಿ ಇವನು ಹೆಂಡ್ತಿನ ಅದೇ ಕಳಿಸ್ಬಿಟ್ಟವನೆ. ಅವರು ಇಬ್ಬರು ಎಲ್ಲ ಜೊತೆ ಆಗ್ಬಿಟ್ಟು ಇವಾಗ ಇವ್ರ ಮೇಲೆ ಹಿಂಗೆ ಜಗಳ ಮಾಡೋಕ್ಕೆ ಬರ್ತಾರೆ. ಹ್ಞೂ ನಮ್ಮ ಹುಡುಗರ ಮೇಲೆ ಏನು ಮಾಡೋಣ, ಇವರಿಬ್ಬರಳು ಜೊತೆಯಾಗಿ ಅವ್ರೆ ಎದ್ದಾಗ ಬೈಗ ಆಗ್ತಿದಂಗೆ ಜಗಳ, ಮಾಳ್ಗೆ ಹತ್ತೋದು, ಮಾಳ್ಗೆ ಹತ್ತಿ ಹೆಂಚೆಲ್ಲ ಬೀಳ್ಸೋದು, ಇಂಥವೆಲ್ಲ ಮಾಡ್ತಾಯಿದ್ದಾರೆ.
ನಮಸ್ತೆ ಮೇಡಮ್ ಅವರೇ, ಬನ್ನಿ ಮೇಡಮ್. ಇವರೇ ಹೇಳಿದ್ದು ನಾನು ಕಂಪ್ಲೇಂಟ್ ಮಾಡೋಕೆ ಬರ್ತಾರೆ ಅಂತೇಳಿ ಇವ್ರಿಗೆ ಹೇಳಿದ್ದು. ನೋಡಿ, ಆ ಮಕ್ಕಳಿಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾಳಂತೆ ಅಯ್ಯಮ್ಮ. ಹ್ಞೂ ತಾಯಿ ಇಲ್ಲದ ಮಕ್ಕಳಿಗೆ ತುಂಬ ಹಿಂಸೆ ಕೊಟ್ಟು ಅವ್ರಿಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾಳಂತೆ. ಅದಕ್ಕೇ ನೋಡಿ ಮೇಡಮ್, ಏನು ವಿಚಾರಿಸ್ಕೊಳ್ಳಿ, ಸ್ವಲ್ಪ ವಿಚಾರಿಸ್ಬೇಕು ಮೇಡಮ್. ಹೋಗಿ ಇದನ್ನು ಮತ್ತೆ ಇವ್ರ ಸುದ್ದಿಗೆ ಬರಬಾರ್ದು, ಪಾಪ ಮಕ್ಳಿಗೆ ಈ ರೀತಿ ಹಿಂಸೆ ಕೊಡಬಾರ್ದು. ಯಾವ ರೀತಿ ನೋಡ್ಕೋಬೇಕು ಇವತ್ತು ಬಿಡು, ಮಕ್ ಅವ್ರಿಗೆ ಇದು ತಾಯಿ ಇಲ್ವಲ್ಲ ಅಂತೇಳಿ ಚೆನ್ನಾಗಿ ನೋಡ್ಕೋಬೇಕಂತದ್ರಲ್ಲ, ಅವ್ರಿಗೆ ಈ ರೀತಿ ಹಿಂಸೆ. ಚೆನ್ನಾಗಿ ಓದ್ತಾರಂತೆ ಮೇಡಮ್, ಚೆನ್ನಾಗಿ ಓದ್ತಾರೆ, ಚೆನ್ನಾಗಿರೋದಕ್ಕೆ ಆ ಹೊಟ್ಟೆ ಉರಿ. ಹ್ಞೂ ಹುಡುಗಿ ಎಲ್ಲ ಅಡುಗೆ ಮಾಡುತ್ತೆ, ದೊಡ್ಡ ಹುಡುಗಿನೇ, ನಾಳೆ ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸ್ಗೆ ಹೋಗುತ್ತೆ, ಎಂಟನೇ ಕ್ಲಾಸ್ ಇರಬೇಕು, ಹೋಗ್ತಾಳೆ. ಚೆನ್ನಾಗಿ ಓದೋದು ನೋಡಿನೂ ಹೊಟ್ಟೆ ಉರಿ. ಅವಳಿಗೂ ಒಬ್ಳು ಮಗಳ ಇದ್ದಾಳೆ, ಹಂಗಂದ್ರೂ ಏನೇನೋ ಕೇಣಿ ಕಿತಾಪತಿ. ಹ್ಞೂ ಒಂಥರ ಏನೋ ಸಖತ್ತು ಮನೆಯಾಗೆ ಜಗಳ ಮಾಡೋದು, ಹುಡುಗರ್ತಾಗೆಲ್ಲ ಕೆಲಸ ಮಾಡಿಸೋದು, ಏನೇನೋ ಮಾಡೋದು. ತಿರ್ಗಾ ಅವರೆಲ್ಲನ ಏನು ಮಾಡಿದ್ರು, ಬಿಡು ಹೋದ್ರು ಹೋಗ್ಲಿ ಅಂತ ಹೇಳಿ ಸುಮ್ಕಾಗಿದ್ರು ಇವರು. ಹಿಂಗೆ ದಿನಾ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅಂದ್ರೆ ಜಗಳ ಮಾಡ್ಕೋಬೇಕಂದ್ರೆ ಯಾರಿಗೂ ಇಷ್ಟ ಆಗಲ್ಲ. ಅದಕ್ಕೆ ಎರಡರಿಗೊಂದು ತೀರ್ಮಾನ ಆಗಲೇಬೇಕು. ಏನೋ ಜಗಳ, ಇವರು ಬೇರೆ ಮನೆ ಕಟ್ತಾ ಇದ್ದಾರೆ. ಮನೆ ಕಟ್ಟ ಹತ್ರ ಬಂದಾಗ್ಲೆಲ್ಲ ನಮ್ಮ ನಂದಿದು ನನಗೆ ಹಂಗೆ ಹಿಂಗೆ ಅಂತೇಳಿ ಏನೋ ಹಳೆವೆಲ್ಲ ತೆಗೆದ್ಬಿಟ್ಟು ಜಗಳ ಮಾಡೋದು ಇದೆಲ್ಲ ಬೇಡ ಅಂತ ಹೇಳ್ಬಿಡ್ರಿ ಮೇಡಮ್, ಬೇಡ ಅಂತ ಹೇಳ್ಬಿಡ್ರಿ. ಅಲ್ಲ ಗೊತ್ತಾಗಲ್ವಾ ಈ ರೀತಿ ಮಾಡೋಕ್ಕೆ? ಪಾಪ ಮಕ್ಕಳಿಗೆ ಈ ರೀತಿ ಮಾಡಿದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ.
ದೊಡ್ಡ ದೊಡ್ಡವ್ರ ಮಧ್ಯೆ ಸಾವಿರ ಇರ್ತೈತೆ, ಸಾವಿರ ಮಾತಾಡ್ತಾರೆ. ಇವಾಗ ದ್ವೇಷ ಇದೆಲ್ಲ ಇದ್ದಿದ್ದೇನೆ. ಆ ಮಕ್ಳು ಮತ್ತು ಮಕ್ಳು ಕುಟ್ಟಿ ಯಾಕೆ ಹೋಗ್ಬೇಕು ಇವರು? ಹಾಂ, ಮಕ್ಳು ಕುಟ್ಟಿ ಯಾಕೆ ಹೋಗ್ಬೇಕು? ಮಕ್ಳು ಕುಟ್ಟೆಲ್ಲ ಯಾಕೆ ಹಿಂಗೆ ಬಂದು ಮಾತಾಡಬೇಕು? ಕರ್ಕೊಂಬಂದು ಒಂದಿನ ಎರಡು ದಿನ ಇಕ್ಕೊಂಡು ಚೆನ್ನಾಗಿ ಬಿಗಿ ಮಾಡಿ ಮೇಡಮ್ರೆ. ಒಂದಿನ ಎರಡು ದಿನ ಇಕ್ಕೇಳ್ರಿ. ಹಾಂ, ಸ್ಟೇಷನಾಗ ಇಕ್ಕೊಂಡು ಎರಡು ದಿನ ಇಕ್ಕೊಂಡ್ರೆ ಬುದ್ಧಿ ಬರುತ್ತೆ.
ಇಲ್ಲ ಹೇಳಪ್ಪ, ಒಂದು ವಾರ ಒಂದು ವಾರ ಇದ್ರೇನೇನೆ ಹ್ಞೂ ಬುದ್ಧಿ ಬರೋದು. ಒಂದು ವಾರ ಇರಲಿ ಸುಮ್ಮನಿರು. ಹ್ಞೂ, ಒಂದು ವಾರ ಇದ್ರೇ ಗೊತ್ತಾಗುತ್ತೆ.
ಚೌಡಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟಾಯ್ತು. ಇನ್ನು ಪೊಲೀಸ್ನವ್ರು ಬಂದು ಚೌಡಮ್ಮಗೆ ಅರೆಸ್ಟ್ ಮಾಡ್ತಾರೆ ನೋಡ್ರಿ. ಇನ್ನೇನು ಮಾತಾಡಬಾರ್ದು, ಬಂದು ಏನು ಅಲ್ಲಿ ಉಸಿರು ಬಿಡಬಾರ್ದು, ಹಂಗೆ ಮಾಡಿಸ್ತೀನಿ. ಹಾಂ, ನಾನು ಅದಕ್ಕೆ ನಮ್ಮ ವರ್ಷಿತತೆಗೆ ಫೋನ್ ಮಾಡಿಬಿಟ್ಟು ಕರೆಸ್ಕೊಂಡು ಎಲ್ಲ ವಿಷಯ ಹೇಳಿದ್ದೀನಿ, ಎಲ್ಲ ಹಿಂಗೈತೆ ಅಂತ ಹೇಳಿ ಎಲ್ಲ ಮಾತಾಡಿದ್ದೀನಿ. ಹ್ಞೂ ನೋಡ್ರಿ, ಇನ್ಮೇಲೆ ಇರೋದ ಚೌಡಮ್ಮನಿಗೆ. ತುಂಬ ಮೆರಿತಾ ಇದ್ಲು ಎಲ್ಲದರಲ್ಲೂ ಆ ಗಗನನ್ಗೆ ಕೆಟ್ಟದ್ದು. ಪಾಪ ಮೊನ್ನೆ ಓದ್ಕೊಂಬ ಕೂತ್ಕೊಂಡಿದ್ರೆ ಬುಕ್ಕೆಲ್ಲ ಹೊರಗೆ ಇಕ್ಕೋಗ್ಯವ್ರೆ, ಬಂದು ನೀರೇ ಒಯ್ದು ಹೋಗವ್ರೆ. ಹ್ಞೂ, ಬುಕ್ಸ್ ಎಲ್ಲ ನೆಂದೋಗಂಗೆ ಈ ರೀತಿ ಎಲ್ಲ ಮಾಡಿದ್ದಾರೆ. ಹ್ಞೂ, ಮಳೆ ಬಂತು ಅನ್ನೋ ಥರ ಅಲ್ಲಿಗೆ ಎಳ್ದಿರೋದು. ಪಾಪ ಅವಳು ಹೊರಗೆ ಇಕ್ಬಿಟ್ಟು ಬುಕ್ಸ್ಗಳೆಲ್ಲ ನಾವು ಒಳಗೇನೋ ಅಡುಗೆ ಅಡುಗೆ ಏನೋ ಮಾಡ್ಕೊಳಕ್ಕೆ ಹೋಗ್ಯವಳೆ, ಬಂದ್ಬಿಟ್ಟೆಲ್ಲ ಬುಕ್ಸ್ ಮೇಕೆಲ್ಲ ನೀರು ಒಯ್ದವ್ರಲ್ಲ, ಅವ್ರಿಗೆ ಎಷ್ಟು ಇರಬೇಡ. ಹ್ಞೂ, ಅಂಜಲಿಗೂ ಚೌಡಮ್ಮನ ಮೇಲೆ ಇಬ್ಬರ ಮೇಲೂ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಯಿತು. ಇನ್ನು ನೆಕ್ಸ್ಟ್ ಇರೋದು ಇವ್ರಿಗೆ. ಹ್ಞೂ, ಈ ರೀತಿ ಎಲ್ಲ ಮಾಡ್ತಾರೆ. ಈಗಳಪ್ಪ ಮತ್ತೆ ಮಾಡಿದ್ರೆ ಮಕ್ಳು ಹಿಂಗೆ ಮಾಡ್ತಾರೆ, ತಿರಿ ಕೆಮ್ತಾರೆ, ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು, ಮಕ್ಳಿಗಿಂತ ಬುದ್ಧಿ ಕಲಿಸ್ಬಾರ್ದು ಅಂತ ಹೇಳ್ತಾರೆ. ಆದರೆ ಇವ್ರು ಮಾಡಿರೋ ಕೆಲಸಕ್ಕೆ ಹಿಂಗೆ ಮಾಡ್ಬೇಕು. ಮತ್ತೆ ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.